ಎಲ್ಲರಿಗೂ ಶ್ರೀಗೌರಿ ಭಾರ್ಗವ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಅನುಭವದ ಮಾತುಗಳು ಅನುಕರಣೆಗೋ ಅಥವಾ ಮತ್ತೊಬ್ಬರಿಗೆ ಅದೇ ರೀತಿ ಅನುಭವವಾಗೋದಕ್ಕೋ ಕಷ್ಟ ಸಾಧ್ಯವಾದಂಥದ್ದು. ಯಾಕೆಂದ್ರೆ ಸಕ್ಕರೆ ಅಥವಾ ಬೆಲ್ಲ ಯಾವ ಆಕಾರದಲ್ಲಿದೆ ಅಂತ ಹೇಳಬಹುದೇ ಹೊರತು ಅದರ ಸಿಹಿಯನ್ನ ಹೇಗೆ ವರ್ಣಿಸೋದು ಅಲ್ವಾ? ಅನುಭವವೂ ಹಾಗೆ, ಅನುಭವಿಸಿದವರಿಗೆ ಗೊತ್ತು ಅದರ ರುಚಿ. ಇರಲಿ, ಭಗವಂತ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅನುಭವವನ್ನ ಕೊಟ್ಟೇ ಇರ್ತಾನೆ. ನಾನು ನನ್ನ ದತ್ತ ಅವರು ತಮ್ಮ ಮತ್ತೊಂದು ಕನಸನ್ನ, ಕನಸಿನ ಅನುಭವವನ್ನ ಬರೆದು ಕಳಿಸಿದ್ದಾರೆ. ನಾನು ಅದನ್ನ ಓದ್ತೀನಿ. ದತ್ತನ ಮರದ ಮೂರ್ತಿಯನ್ನ ಒಂದು ಸಣ್ಣ ಮರದ ಶೆಲ್ಫ್ ಮೇಲೆ ಇಟ್ಟಿದ್ವಿ. ಒಂದು ದಿನ ಮಧ್ಯಾಹ್ನ ಬಹಳ ಆಯಾಸವಾಗಿದ್ದ ಕಾರಣ ನಾನು ಮಲಗಿದ್ದೆ. ಯಾವತ್ತೂ ಬಾರದ ಗಾಢ ನಿದ್ರೆಗೆ ಜಾರಿದ್ದೆ. ಅದು ಯಾಕೋ ಅಷ್ಟೊಂದು ನಿದ್ದೆ ಗೊತ್ತೇ ಇಲ್ಲ. ನಿದ್ದೆ ಬಂದಿದ್ದೇನೋ ಒಂದು ಕಾಲು ಗಂಟೆ ಮಾತ್ರ. ಆದರೆ ಆ ನಿದ್ದೆ ಅಷ್ಟು ಗಾಢವಾಗಿತ್ತು. ಕನಸಿನಲ್ಲಿ ಶೆಲ್ಫ್ ಮೇಲೆ ಇಟ್ಟಿದ್ದ ದತ್ತ ನೆಲದ ಮೇಲೆ ಬೋರಲಾಗಿ ಬಿದ್ದಿದ್ದ. ನನ್ನ ದತ್ತ ಬಿದ್ದುಬಿಟ್ಟಿದಾನೆ ಅಂತ ಓಡಿ ಹೋಗಿ ದತ್ತನ ಮೂರ್ತಿಯನ್ನ ಬಾಚಿ ತಬ್ಕೊಂಡೆ. ಎಲ್ಲವೂ ಕನಸೆ. ಆ ಕನಸನ್ನ ನನಗೆ ಸ್ವಲ್ಪ ಕೂಡ ಸಹಿಸ್ಕೊಳ್ಳೋಕ್ಕೂ ಆಗ್ಲಿಲ್ಲ. ಗಾಬರಿಯಿಂದ ಎದ್ದು ದೇವರ ಮನೆಗೆ ಓಡದೆ. ದತ್ತನನ್ನ ಇಟ್ಟಿದ್ದ ಶೆಲ್ಫ್ನ ಚಕ್ರ ಒಂದು ಮುರಿದಿತ್ತು. ದತ್ತ ಏನು ಬಿದ್ದಿರಲಿಲ್ಲ, ಬಿದ್ದ ಹಾಗೆ ನನಗೆ ಕನಸು ಬಿದ್ದಿತ್ತು ಅಷ್ಟೇ. ಅದನ್ನ ಸ್ವಲ್ಪ ಮಟ್ಟಿಗೆ ಸರಿ ಮಾಡಿ ದತ್ತನಿಗೋಸ್ಕರ ಮಂಟಪವನ್ನು ತರೋಕೆ ಹೋದ್ವಿ. ಒಂದು ಅಮೃತಶಿಲೆಯ ಮಂಟಪ ಮನಸ್ಸಿಗೆ ಬಹಳ ಹಿಡಿಸ್ತು. ಅಂದು ಆ ಮಂಟಪಕ್ಕೆ ಅವರು ಎಷ್ಟು ಬೆಲೆಯನ್ನ ಹೇಳಿದ್ರೋ ಅಷ್ಟೇ ನಮ್ಮ ಅಕೌಂಟ್ನಲ್ಲಿ ದುಡ್ಡಿದ್ದದ್ದು. ಆ ಮಂಟಪವನ್ನು ತಂದು ದತ್ತನನ್ನ ಅದರ ಮೇಲೆ ಇಟ್ವಿ. ಸಪ್ತಾಹ ಪಾರಾಯಣ ಮಾತ್ರ ನಿರಂತರವಾಗಿ ನಡೀತಿತ್ತು.
ಅಂದು ರಾತ್ರಿ ನಮ್ಮ ಮನೆಯವರು ಮಸಾಜರ್ ಮ್ಯಾಟ್ ಹಾಸ್ಕೊಂಡು ಮಲಗಿದ್ರು. ಸಾಮಾನ್ಯವಾಗಿ ಅದನ್ನ ಹದಿನೈದರಿಂದ ಇಪ್ಪತ್ತು ನಿಮಿಷಗಳು ಮಾತ್ರ ಉಪಯೋಗಿಸ್ಬೇಕು, ಅಂದ್ರೆ ಆ ಮ್ಯಾಟ್ ಮೇಲೆ ಮಲ್ಕೋಬೇಕು. ಆದ್ರೆ ಮಕ್ಕಳು ಬಹಳ ಚಿಕ್ಕವರು, ಅವ್ರಿಗೂ ನಿದ್ದೆ ಬಂದಿದೆ, ನಮ್ಮಿಬ್ಬರಿಗೂ ನಿದ್ದೆ ಬಂದ್ಬಿಟ್ಟಿತ್ತು. ಆನ್ ಆಗಿದ್ದ ಮಸಾಜರ್ ಹಾಗೆ ಆನ್ ಆಗೇ ಇತ್ತು. ಆದ್ರೆ ಆ ರಾತ್ರಿ ನನ್ನ ಕನಸಿನಲ್ಲಿ ರೂಮಿನ ಬಾಗಿಲ ಮೇಲೆ ದತ್ತ ಕಾಣಿಸ್ದ. ಅದೇ ದತ್ತ ನಗುಮುಖದಲ್ಲಿ ಮೂರು ನಾಲ್ಕು ಬಾರಿ ಕಾಣಿಸ್ತಾನೇ ಇದ್ದ. ನನಗೂ ಸಂತೋಷ, ಕನಸಿನಲ್ಲೇ ದತ್ತ ನಗ್ತಾ ನಗ್ತಾ ದರ್ಶನ ಕೊಟ್ಟಿದನಲ್ಲ ಅಂತ. ಬೆಳಗಿನ ಜಾವ ಸುಮಾರು ನಾಲ್ಕರಿಂದ ನಾಲ್ಕು ನಾಲ್ಕೂವರೆಗೆ ಎಚ್ಚರವಾಯಿತು. ಅದೇ ಸಮಯಕ್ಕೆ ನಮ್ಮ ಮನೆಯವರಿಗೂ ಎಚ್ಚರವಾಯಿತು. ಅವರು ನನ್ನನ್ನ ಕೇಳಿದ್ರು, ನೋಡು ಯಾಕೋ ಇವತ್ತು ಇಷ್ಟೊಂದು ನಿದ್ದೆನೋ ಏನೋ ಯಾತಕ್ಕೆ ಅಂತಲೇ ಗೊತ್ತಿಲ್ಲ, ಮಸಾಜರ್ ಹಾಕೊಂಡೇ ನಿದ್ದೆ ಮಾಡ್ಬ ಮಾಡ್ಬಿಟ್ಟಿದ್ದೀನಿ, ಸದ್ಯ ನೀನು ಆಫ್ ಮಾಡಿದೀಯಲ್ಲ ಅಂತ. ನನಗೆ ಆಶ್ಚರ್ಯ, ಯಾಕಂದ್ರೆ ನಾನು ಆಫ್ ಮಾಡೇ ಇರಲಿಲ್ಲ. ಹಾಗೆ ದಂಗ ಬಡಿದು ಹೋದೆ ನಾನು ಸ್ವಿಚ್ ಬೋರ್ಡ್ ನೋಡಿ. ಯಾಕೆ ಅಂದ್ರೆ ಕನೆಕ್ಟ್ ಮಾಡಿದ್ದ ಮಸಾಜರ್ನ ಅಡಾಪ್ಟರ್ನ ಯಾರೋ ತೆಗೆದು ಕೆಳಗಿಟ್ಟಿದ್ದಾರೆ. ಆಗ ನನ್ನ ಮನಸ್ಸು ನನ್ನ ಕನಸಿನಲ್ಲಿ ಬಂದ ದತ್ತನ ಕಡೆಗೆ ವಾಲ್ತು. ತಕ್ಷಣ ಓಡಿ ಹೋಗಿ ದೇವರ ಮನೆಯ ಬಾಗಿಲಲ್ಲಿ ನಿಂತು ನೋಡಿದೆ. ದತ್ತನಿಗೆ ಹಾಕಿದ್ದ ಹಾರ, ದಾಸವಾಳದ ಹೂವು ಎಲ್ಲವೂ ಅವನ ಸುತ್ತಲೂ ಬಿದ್ದಿದೆ. ಹಾಗೆ ಅವನಿಗೆ ಅಲಂಕಾರ ಮಾಡಿದ್ದ ಕಾಕಡದ ಬಿಡಿ ಹೂವು ದೇವರ ಮನೆಯ ಬಾಗಿಲವರೆಗೂ ಬಿದ್ದಿತ್ತು. ಮನಸ್ಸಿನಲ್ಲಿ ದೃಢವಾಯಿತು, ಇದು ಸ್ವಾಮಿಯದೇ ಕೆಲಸ ಅಂತ. ನನಗೆ ಹೃದಯ ತುಂಬಿ ಬಂತು. ಭಕ್ತರ ಬಂಧು ದತ್ತ ಅವತ್ತು ನಮಗೆ ಜೀವದಾನ ಮಾಡಿದ್ದ. ಸ್ನೇಹಿತರೆ, ಅವರ ಮುಂದಿನ ಅನುಭವ, ಕನಸಿನ ಅನುಭವವನ್ನ ಮುಂದಿನ ವಾರ ಶ್ರವಣ ಮಾಡೋಣ. ನಮಸ್ಕಾರ.